ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World TV ಚಾನಲ್ಗೆ. ಇವತ್ತಿನ ಸುದ್ದಿ ಏನು ಅಂದರೆ, ಈ ತರುಣ್ ಮತ್ತು ಸೋನಾಲಿ ಅವರ ಮದುವೆ ಆಯ್ತಲ್ಲ, ಇವಾಗ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವಿಲನ್ ಆಗಿ ನಡೆಸ್ತಿರುವಂತಹ ಅಮಿತ್ ರಾವ್ ಅವರು ಅವರ ಅಣ್ಣ ಅಂತ ಸುದ್ದಿ ಕೇಳಿ ಬರ್ತಾ ಇದೆ. ಇದು ಯಾವ ರೀತಿ ಅಣ್ಣನೋ ಅಲ್ವೋ ಅನ್ನೋ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರಿಬೇಡಿ. ಮತ್ತು ಮುಂದೆ ನೋಡೋಣ ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಸುಮ್ಮನೆ ವಿಡಿಯೋ ನೋಡಿ ಹೋಗಬೇಡಿ ಅಂತ ಹೇಳ್ತಾ, ಅಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ ಬರ್ತಾ ಇರೋ ವಿಲನ್ ಆಗಿ ಮಿಂಚುತ್ತಿರುವ ನಟ ಅಮಿತ್ ರಾವ್ ಅವರು ಗೊತ್ತು. ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಟಿ ಸೋನಲ್ ಮಥುರ್ ಅವರ ಅಣ್ಣ ಅನ್ನೋ ಸುದ್ದಿ ಹರಡುತ್ತಾ ಇದೆ. ಇದು ನಿಜನಾ ಅನ್ನೋದು ಇಲ್ಲಿ ಬೆಳಕು ಬರಬೇಕಾಗ. ಸ್ಯಾಂಡಲ್ವುಡ್ ನಟಿ ಸೋನಾಲಿ ಮಥುರ್ ಮತ್ತು ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಇತ್ತೀಚೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಈ ಜೋಡಿಗೆ ಮದುವೆ ಸಮಾರಂಭದಲ್ಲಿ ಕನ್ನಡ ಚಿತ್ರರಂಗದ ಸದಸ್ಯರೆಲ್ಲ ಭಾಗಿಯಾಗಿ ಮೂಲಕ ಅದ್ಧೂರಿಯಾಗಿ ಮದುವೆ ನಡೆಸಿದ್ರು. ಮತ್ತು ಸೋನಾಲಿ ತರುಣ್ ಮದುವೆಯಲ್ಲಿ ಸಮಾರಂಭದಲ್ಲಿ ತರುಣ್ ಜೊತೆ ಅವರ ಸಹೋದರ ನಂದಕಿಶೋರ್ ಮತ್ತು ಅತ್ತಿಗೆ ನಿಂತು ಮದುವೆ ನಡೆಸಿಕೊಟ್ಟಿದ್ದು. ಇನ್ನು ಸೋನಾಲಿ ಜೊತೆ ಅಮಿತ್ ರಾವ್ ಮತ್ತು ಅವರ ಪತ್ನಿ ರೇಷ್ಮಾ ಅನೂಪ್ ರಾವ್ ನಿಂತು ಮದುವೆ ನಡೆಸಿಕೊಟ್ಟಿದ್ದು. ಇಲ್ಲಿ ಇದೆಲ್ಲವನ್ನ ಮಧ್ಯೆ ಸೋನಾಲಿ ಮತ್ತು ಅಮಿತ್ ರಾವ್ಗೆ ಏನು ಸಂಬಂಧ ಇರಬಹುದು ಅನ್ನೋದು ಡಿಸ್ಕಸ್ ನಡೀತಾ ಇದೆ. ಸೋನಾಲಿ ಅಣ್ಣ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಕೊಟ್ಟಿದ್ದಾನೆ ಎಂಬ ಸುದ್ದಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿರುವಂಥದ್ದು. ಸೋನಾಲಿ ಮತ್ತು ಅಮಿತ್ ಅವರ ಅಣ್ಣನ ಅಥವಾ ತಂಗಿನೋ ಅಥವಾ ಅಮಿತ್ ಸೋನಾಲಿ ಅವರ ತಮ್ಮ ಎನ್ನುವ ಸುದ್ದಿ ಕೂಡ ಸಹ ಇಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಅವ್ರ ತಮ್ಮನೋ ಅಣ್ಣನೋ ಅನ್ನೋದು ನಾನು ಇಲ್ಲಿ ಹೇಳ್ತೀನಿ. ಸೋನಾಲಿ ತರುಣ ಮದುವೆಯಲ್ಲಿ ಬಳಿಕ ಅಮಿತ್ ರಾವ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನ ವಧುವರ ಜೊತೆಗೆ ನಿಂತು ಫೋಟೋ ಹಂಚಿಕೊಂಡಿದ್ದರು. ಶುಭಾಶಯ ಕೂಡ ತಿಳಿಸಿದ್ರು. ಅಭಿಮಾನಿಗಳು ಫೋಟೋ ನೋಡಿ ನಿಮಗೂ ಸೋನಾಗೂ ಏನು ಸಂಬಂಧ, ಅವ್ರು ನಿಮ್ಗೆ ಏನಾಗಬೇಕು ಎಂಬ ಪ್ರಶ್ನೆ ಕೂಡ ಬಂದೇ ಬರುತ್ತೆ. ಹೌದು, ಕೇಳೇ ಕೇಳ್ತಾರೆ. ಇನ್ನು ಕೆಲವರು ಅಮಿತ್ಗೆ ನೀವು ಸೋನಾಲಿ ಅಣ್ಣನ ಅಥವಾ ಸೋನಾಲಿ ಅಣ್ಣ ಅತ್ತಿಗೆ ನೀವಾ, ಅದಕ್ಕಿಂತ ಮೇಲೆ ಮದುವೆ ಮಾಡಿಸ್ಕೊಟ್ರ ಅನ್ನೋ ಪ್ರಶ್ನೆನೂ ಕೂಡ ಇಲ್ಲಿ ಬರುತ್ತೆ. ಹೀಗಾಗಿ ಕಮೆಂಟ್ ಓದುತ್ತಿದ್ದ ಒಂದು ಅಮಿತ್ ಸೋನಾಲಿ ಅವರು ಉತ್ತರ ಏನು ಕೊಡ್ತಾರೆ ಅಂದರೆ, ನಮ್ಮ ಕುಟುಂಬದಂತೆ Sonali is like my family ಎಂದಂತೆ ಹೇಳಿದ್ದಾರೆ. ಇನ್ನು ಅಷ್ಟಕ್ಕೂ ಆ ಅಮಿತ್ ರಾವ್ ಯಾರು ಅಂದರೆ, ಇವರು ಬೇರೆ ಯಾರು ಅಲ್ಲ, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಭಾವನಾ ವಿರುದ್ಧ ಮಸಲತ್ತು ನಡೆಸುತ್ತಿರುವ ವಿಲನ್ ಆಗಿ ನಟಿಸುತ್ತಿರುವ ಅಮಿತ್ ಅವರು. ಇವರು ಈ ಹಿಂದೆ ಅಗ್ನಿಸಾಕ್ಷಿಯಲ್ಲೂ ಕೂಡ ನಟಿಸುತ್ತಿದ್ದರು. ಜೊತೆಗೆ ಹಲವಾರು ಸಿನಿಮಾದಲ್ಲೂ ಕೂಡ ಅಮಿತ್ ಅವರು ನಟಿಸಿದ್ದಾರೆ. ಅಮಿತ್ ರಾವ್ ಪತ್ನಿ ರೇಷ್ಮಾ ಅನೂಪ್ ರಾವ್ ಕೂಡ ಸೋನಾಲಿ ಆಪ್ತ ಸ್ನೇಹಿತೆಗೆ ಜೊತೆಗೆ ಫ್ಯಾಷನ್ ಡ್ರೆಸ್ ಆಗಿರ್ಬೋದು, ಸೋನಾಲಿ ಮದುವೆ ಔಟ್ಫಿಟ್ಟು ಮತ್ತು ತರುಣ್ ಸೋನಾಲಿ ಮುಖ ಇರುವ ಬ್ಲೌಸು, ಮುಖ ಇರುವ ಬ್ಲೌಸು ಡಿಸೈನು ಮಾಡಿದ್ದು ಸಹ ರಶ್ಮಿ ಅವರು. ಅಷ್ಟೇ ಅಲ್ಲ, ಇವರು ಸೀರಿಯಲ್ಗಳಲ್ಲೂ ಸಹ ಡಿಸೈನರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಹಾಗಾಗಿ ಇವರು ಅಣ್ಣ ಅತ್ತಿಗೆ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಕೊಟ್ಟಿರುವಂಥ ವಿಷಯ. ಇಲ್ಲಿ ಕೇಳಬಾರ್ದು, ಅಮಿತ್ ರಾವ್ ಅವರು ಪತ್ನಿ ಇದ್ದಾರಲ್ಲ, ಅವ್ರ ಹತ್ರ ಡಿಸೈನರ್ ಅಂದರೆ ರಶ್ಮಿ ಸೋನಾಲಿ ಅವರು ಮುಂಚೆಯಿಂದಲೂ ಮಾಡ್ಲಿಂಗ್ ಮಾಡಿದ್ದಾರೆ ಅವ್ರ ಜೊತೆ. ಸೊ ಅದರಿಂದ ಇವರು ತುಂಬ ಫ್ರೆಂಡ್ಶಿಪ್, ಅಣ್ಣ ಅತ್ತಿಗೆ ಸ್ಥಾನ ಕೊಟ್ಟು ಈ ಮದುವೆಯಲ್ಲಿ ಸೋನಾಲಿಯವರ ಪಕ್ಕ ನಿಂತು ಮದುವೆ ಮಾಡಿಕೊಟ್ಟಿರುವಂಥದ್ದು. ಸೋನಾಲಿ is like family ಅಂತಲೇ ಕೂಡ ಅಮಿತ್ ರಾವ್ ಅವರು ಹೇಳಿದ್ದಾರೆ. ಸೊ ಆದ್ದರಿಂದ ಅಣ್ಣನೋ ತಂಗಿನೋ ತಮ್ಮನೋ ಯಾರಾದ್ರೂ ಮದುವೆ ಅಣ್ಣನ ಸ್ಥಾನದಲ್ಲಿ ಅಣ್ಣನೇ ಅಂದುಕೊಂಡು ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಕೊಟ್ಟಿರುವಂಥ ವಿಷಯ ಇದು. ಇದು ಇಷ್ಟು ವಿಷಯ ಸೋನಾಲಿ ಮತ್ತು ಅಮಿತ್ ರಾವ್ಗಿರೋ ಸಂಬಂಧ, ಅಣ್ಣ ತಂಗಿ ಸಂಬಂಧ. ಮತ್ತು ಇದು ನನಗೂ ಕೂಡ ಇತ್ತೀಚೆಗೆ ಗೊತ್ತಾಗಿದ್ದು, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅವ್ರು ಮದುವೆ ಆಗಿ ಸುಖವಾಗಿರಲಿ ಅಂತ ಹೇಳ್ತಾ, ಯಾರು ಮದುವೆ ಮಾಡಿಕೊಟ್ರೇನು ಮದುವೆ ಆಗಿ ಸುಖವಾಗಿರೋದೇ ಬೇಕಾಗಿರೋದು. ಕನ್ನಡ ಇಂಡಸ್ಟ್ರಿನ ಬೆಳೀಲಿ ಅಂತ ಹೇಳ್ತಾ ಈ ಸುದ್ದಿನ ನಾನು ಇಲ್ಲಿ ಮುಳುಗಿಸ್ತಾ ಇದ್ದೀನಿ. Have a nice day. Subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.